ಆತ್ಮೀಯರೇ, ನಮ್ಮ ಹಂಚಿಕೊಳ್ಳುವಂತ ಹಬ್ಬ. ಈ ಹಬ್ಬದ ಮುಖಾಂತರ ನಾವು ಪರರಲ್ಲಿ ಒಳ್ಳೆ ನೀಡುತ್ತವೆ. ಕ್ರಿಸ್ಮಸ್ ಹಬ್ಬ ಭಗವಂತ ಧರೆಗೆ ಇಳಿದಂತ ಹಬ್ಬ.
ಇನ್ನೊಂದು ಇದು ಆನ್ ಆಗೋಲ್ತ.
ಬಾಲಕನಾಗಿ ಪ್ರಭು ಯೇಸು ಕ್ರಿಸ್ತರು ಗೋದಲಿಯಲ್ಲಿ ಹುಟ್ಟಿದರೆಂದು ನಮಗೆ ನಮ್ಮ ಧರ್ಮ ಗ್ರಂಥ ಹೇಳ್ತದೆ. ಈ ಮುಖಾಂತರ ನಾವೆಲ್ಲರೂ ಇಲ್ಲಿ ಇಷ್ಟದಂತ ಸೇರಿರುವಂತ ನಾವೆಲ್ಲರೂ ಇಲ್ಲಿರುವಂತ ಕೇಳುವಂತ ಪ್ರತಿಯೊಬ್ಬರಿಗೂ ನಮ್ಮ ವಿಶೇಷವಾಗಿ ನಾವು ಹೇಳುವುದೇನಂತಂದ್ರೆ, ನಾವೆಲ್ಲರೂ ಈ ಕೊನೆಯ ವರ್ಷ, ಈ ವರ್ಷದ 2025ನೇ ವರ್ಷದ ಕೊನೆಯ ವಾರದಲ್ಲಿದ್ದೇವೆ.
ಆನ್ ಐತೆ ನೋಡು, ಆನ್ ಆಗೋಲ್ತು ನೋಡು, ಆನ್ ಐತೆ. ನಿನ್ ಆನದ
ಈ ವರ್ಷಕ್ಕೆ ನಾಂದಿಯನ್ನು ಹಾಡುತ್ತಿರುವಂತಹ ಸಂದರ್ಭ, ಅದೇ ರೀತಿಯಲ್ಲಿ ಹೊಸ ವರ್ಷಕ್ಕೆ ಕಾಲಿಡುವಂತಹ ಸಂದರ್ಭದಲ್ಲಿ ಇಲ್ಲಿರುವಂತಹ ನಾವೆಲ್ಲರೂ ನಿಮಗೆಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳನ್ನ ಕೋರ್ತಾ, ಅದೇ ರೀತಿಯಲ್ಲಿ ಈ ವರ್ಷ ಭಗವಂತ ಕೊಟ್ಟಂತ ಒಳ್ಳೆ ದಿನಗಳನ್ನು ನಾವು ಹಂಚಿಕೊಂಡಿದ್ದೇವೆ. ಪರರಲ್ಲಿ ಭಗವಂತ ನಮ್ಗೆ ಒಳ್ಳೆ ರೀತಿಯಲ್ಲಿ ನಡೆಸಿಕೊಟ್ಟಿದ್ದಾನೆ. ಅದಕ್ಕಾಗಿ ದೇವರಿಗೆ ವಂದನೆಗಳನ್ನು ಸಲ್ಲಿಸುವಂತ ಈ ಸಮಯದಲ್ಲಿ ಇಲ್ಲಿರುವಂತ ಈ ತಂಡಕ್ಕೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಈ ಮುಖಾಂತರ ಇಲ್ಲಿ ಇರುವಂತಹ ಎಲ್ಲ ನಮ್ಮ ಬಾಂಧವರಲ್ಲಿ ಹೋಗಿ ತಮ್ಮಲ್ಲಿರುವಂತಹ ಒಳ್ಳೆತನವನ್ನು ಹಂಚಿಕೊಂಡು, ಸಿಹಿ ಹಂಚಿಕೊಂಡು ಬೇರೆ ಜೊತೆಗೆ ಕ್ರಿಸ್ಮಸ್ ಹಬ್ಬದ ಸಂದೇಶವನ್ನ ಸಾರುವಂತ ಈ ಕಾರ್ಯದಲ್ಲಿ ತೊಡಗಿರುವಂತಹ ಈ ತಂಡಕ್ಕೆ ಪ್ರತಿಯೊಬ್ಬರಿಗೂ ವಂದನೆಗಳನ್ನ ಸಲ್ಲಿಸ್ತೇನೆ.
ಲೈವ್ ನೋಡಿ ಏನು ಮಾಡಿ
ಅದೇ ರೀತಿಯಲ್ಲಿ ಈ ವರ್ಷದಲ್ಲಿ ಭಗವಂತ ಕೊಟ್ಟಂತ ಎಲ್ಲಾ ರೀತಿಯ ಒಳ್ಳೆಯ ಗುಣಗಳು ನಮ್ಮಲ್ಲಿ ಅಡಕವಾಗಿದ್ದಾವೆ. ಅವೆಲ್ಲವೂ ಕೂಡ ನಮ್ಮ ಜೀವನದಲ್ಲೇ ನಮಗೆ ಭಗವಂತ ಇನ್ನೂ ಹೇರಳವಾದ ಆಶೀರ್ವಾದಗಳನ್ನು ಕೊಡಲಿ. ಈ ಕ್ರಿಸ್ಮಸ್ ಹಬ್ಬ ನಮಗೆಲ್ಲರಿಗೂ ಪ್ರೀತಿಯ, ಶಾಂತಿಯ, ಕ್ಷಮೆಯ ಹಬ್ಬವಾಗಿ, ಪರರಲ್ಲಿ ನಮ್ಮಲ್ಲಿದ್ದಂತನ್ನು ಹಂಚಿಕೊಳ್ಳುವಂತ ಹಬ್ಬವಾಗಲಿ.
ವಾಯ್ಸ್ ಹೆಂಗೆ ಬರ್ತದೆ ಬರಲ್ತಾ?
ಅದೇ ರೀತಿ ವೆಂಕಣ್ಣ ಮೇಸ್ತ್ರಿಗೆ ನಾನು ಅಭಿನಂದನೆಗಳು ಸಲ್ಲಿಸ್ತೇನೆ ಮತ್ತು ಇಲ್ಲಿರುವಂತ ಎಲ್ಲರಿಗೂ ಮಗದೊಮ್ಮೆ ಆ ಭಗವಂತ ನಮ್ಮೆಲ್ಲರನ್ನ ಆಶೀರ್ವದಿಸಿ ನನಗೆ ಈ 2 ನಿಮಿಷ ಮಾತಾಡಲು ಅವಕಾಶ ಕೊಟ್ಟಂತ ಈ ವೇದಿಕೆಗೆ, ಆದರೆ ಅದೇ ರೀತಿಯಲ್ಲಿ ಇರುವಂತ ಎಲ್ಲರಿಗೂ ಅಭಿನಂದಿಸಿ ಕ್ರಿಸ್ಮಸ್ ಹಬ್ಬ ನಮ್ಮೆಲ್ಲರಿಗೂ ಪ್ರೀತಿಯನ್ನ, ಶಾಂತಿ.